ಬಯಲು ಸೀಮೆಯ ದೇವರ ಹಸುಗಳಿಗೆ ಸರ್ಕಾರ ಪ್ರತ್ಯೇಕ ಮೇವು ಬ್ಯಾಂಕ್ ಸ್ಥಾಪಿಸಲಿ, ಶ್ರೀ ಜಪಾನಂದ ಸ್ವಾಮೀಜಿ ಆಗ್ರಹ. ರಾಜ್ಯದ ಬಯಲು ಸೀಮೆ ಪ್ರದೇಶಗಳಾದ ಪಾವಗಡ, ಚಿತ್ರದುರ್ಗ, ಚಳ್ಳಕೆರೆ, ಜಗಳೂರು, ಕೂಡ್ಲಿಗಿ ಪ್ರದೇಶಗಳು ಬರಗಾಲದಿಂದ ತತ್ತರಿಸಿದ್ದು ಜಾನುವಾರುಗಳಿಗೆ ಮೇವಿನ ಕೊರತೆ ಉಂಟಾಗಿದೆ. ಅದರಲ್ಲೂ ಬುಡಕಟ್ಟು ಸಂಸ್ಕೃತಿಯಲ್ಲಿ ದೇವರ ಹಸುಗಳನ್ನ ಲಾಲನೆ ಪಾಲನೆ ಮಾಡುತ್ತಿರುವ ಕಿಲಾರಿಗಳಿಗೆ ತಮ್ಮ ಹಸುಗಳನ್ನ ಸಲಹಲು ಮೇವಿಲ್ಲದೆ ಪರಿತಪಿಸುವಂತಾಗಿದ್ದು ಹಸುಗಳು ಜೀವನ್ಮರಣ ಸ್ಥಿತಿಗೆ ತಲುಪಿವೆ ಎಂದು ಪಾವಗಡದ ಶ್ರೀರಾಮಕೃಷ್ಣ ಆಶ್ರಮದ ಶ್ರೀ ಜಪಾನಂದ ಸ್ವಾಮೀಜಿ ವಿಷಾದ ವ್ಯಕ್ತಪಡಿಸಿದರು. ನಗರದ ರೋಟರಿ ಬಾಲಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸರ್ಕಾರ ಬರಪೀಡಿತ ತಾಲೂಕುಗಳಲ್ಲಿ ಗೋಶಾಲೆಗಳನ್ನು ತೆರೆದು ಸರಿಯಾದ ನಿರ್ವಹಣೆ ಮಾಡದೆ ಜೈಲಿನಲ್ಲಿ ಕೈದಿಗಳಿಗೆ ತೂಕದ ರೀತಿ ಊಟ ವಿತರಿಸುವಂತೆ ಹಸುಗಳಿಗೆ ಮೇವು ಒದಗಿಸುತ್ತಿದ್ದು, ಇದರಿಂದ ಬೇಸಿಗೆಯ ಬಿಸಿಲಿನ ಬೇಗೆ ಹಾಗೂ ಹಸಿವಿನಿಂದ ಹಸುಗಳು ಸಾವನ್ನಪ್ಪುತ್ತಿವೆ. ಇನ್ನು ಬುಡಕಟ್ಟು ಸಂಸ್ಕೃತಿಯಲ್ಲಿ ದೇವರ ಹಸುಗಳನ್ನ ಸಲಹುತ್ತಿರುವ ಗೋಪಾಲಕರು ಪಾವಗಡದ ತಮ್ಮ ಆಶ್ರಮದ ಬಳಿ ಬಂದು ನೋವು ತೋಡಿಕೊಳ್ಳುತ್ತಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿ ಇದ್ದರೂ ಸಹ ಅಧಿಕಾರಿಗಳು ಚುನಾವಣಾ ನೀತಿ ಸಂಹಿತೆ ನೆಪ ಹೇಳಿ ನುಣುಚಿಕೊಳ್ಳುತ್ತಿರುವುದು ಸರಿಯಲ್ಲ. ಹೀಗಾಗಿ ಕಳೆದ ಜನವರಿಯಿಂದಲೂ ಚಳ್ಳಕೆರೆ ಹಾಗೂ ಕೂಡ್ಲಿಗಿ ತಾಲೂಕಿನ ನಲವತ್ತು ಹಟ್ಟಿಗಳ ದೇವರ ಹಸುಗಳಿಗೆ ಇಲ್ಲಿಯವರೆಗೆ ಮುನ್ನೂರ ಅರವತ್ತು ಟನ್ನಷ್ಟು ಮೇವನ್ನ ಸುಧಾಮೂರ್ತಿ ಅವರ ಮೂರ್ತಿ ಫೌಂಡೇಶನ್ ಸಹಾಯ ಹಸ್ತದ ಸಲುವಾಗಿ ಆಶ್ರಯದಿಂದ ವಿತರಿಸಲಾಗಿದೆ. ಸರ್ಕಾರ ಇಂತಹ ಬೇಜವಾಬ್ದಾರಿತನದಿಂದ ಹಸುಗಳನ್ನ ಕೊಲ್ಲಲು ಹೊರಟಿದೆ ಎಂದು ಆರೋಪಿಸಿದರು. ಪ್ರಧಾನಿಗೆ ಪತ್ರ. ಬರಗಾಲದಿಂದ ತತ್ತರಿಸಿರುವ ಬಯಲುಸೀಮೆ ಪ್ರದೇಶಗಳ ಸ್ಥಿತಿಗತಿಗಳ ಬಗ್ಗೆ ಪ್ರಧಾನಮಂತ್ರಿಯವರಿಗೆ ನಾನು ಪತ್ರ ಬರೆದಿದ್ದು, ಪ್ರಧಾನಮಂತ್ರಿಯ ಕಚೇರಿಯಿಂದ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಕೂಡಲೇ ಕ್ರಮ ತೆಗೆದುಕೊಂಡಿರುವ ಬಗ್ಗೆ ಉತ್ತರ ನೀಡುವಂತೆ ತಿಳಿಸಲಾಗಿದೆ. ಆದರೆ ಅಧಿಕಾರಿಗಳು ಚುನಾವಣೆಯ ನೆಪವನ್ನ ಹೇಳುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರತ್ಯೇಕ ಮೇವು ಬ್ಯಾಂಕ್ಗೆ ಒತ್ತಾಯ. ಈ ವೇಳೆ ಮಾತನಾಡಿದ ಜಪಾನಂದ ಸ್ವಾಮೀಜಿ, ದೇವರ ಹಸುಗಳು ಗೋಶಾಲೆಗಳಿಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಪ್ರತ್ಯೇಕ ಮೇವು ಬ್ಯಾಂಕ್ ಸ್ಥಾಪಿಸಿ ಕಿಲಾರಿಗಳ ಜೀವನ ಮತ್ತು ಹಸುಗಳ ಜೀವ ರಕ್ಷಣೆ ಮಾಡಬೇಕಾಗಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಕಠಿಣ ನಿರ್ಧಾರ ಕೈಗೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರಾಮಕೃಷ್ಣ ಸೇವಾಶ್ರಮದ ಸೇವಾಕರ್ತರಾದ ಸಿಪಿ ಮಹೇಶ್, ಸಿದ್ದೇಶ್, ಉಪನ್ಯಾಸಕ ಓಬಣ್ಣ ಸೇರಿದಂತೆ ಕಿಲಾರಿಗಳು ಉಪಸ್ಥಿತರಿದ್ದರು.
ಈವರೆಗೆ ಮುನ್ನೂರ ಅರವತ್ತು ಟನ್ ಕೊಟ್ಟು ನಲವತ್ತು ಹಟ್ಟಿಗಳ ದೇವರ ಹಸುಗಳಿಗೆ ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡ್ಬೇಕಂತ ಈಗ ಬಂದಿದ್ದೀವಿ. ಈಗಿನ ಸ್ಥಿತಿ ಬಾಲಯ್ಯನವರು ಮತ್ತೆ ಕೂತಿರೋ ಯಜಮಾನರುಗಳೆಲ್ಲ ವಿಚಾರಿಸಿದಾಗ ಭಯಂಕರವಾಗಿದೆ ಸ್ಥಿತಿ. ಇದು ನಂಬ್ಲಿಕ್ಕೆ ಆಗಲ್ಲ, ಆದ್ರೆ ನಂಬಬೇಕು. ಇದಕ್ಕೆ ಔಷಧಿ ಬೇಕು. ಇದಕ್ಕೆ ನಾನು ಮತ್ತೆ ಸರ್ಕಾರಕ್ಕೆ ಹೋಗಿ ನಾನು ಕೇಳಲ್ಲ. ಮಾಧ್ಯಮ ಮಿತ್ರರೇ, ನೀವು ಮಾತು ಹೇಳ್ತೀನಿ, ಅಲ್ಲಿ ಹೋಗ್ಬಿಟ್ಟು ನಾನು ಬ್ಯಾಗ್ ಇಟ್ಕೊಂಡು ಫೈಲ್ ಇಟ್ಕೊಂಡು ನಿಂತ್ಕೊಳ್ಳೋ ವ್ಯಕ್ತಿ ಅಲ್ಲ. ನಿಮಗೆ ಇನ್ನೂ ಪ್ರೂಫ್ ಬೇಕಾ? ಅವರ ಆ ಕಿಲಾರಿಗಳು ಹೇಳ್ತಿದ್ರೆ ಕೆಲವು ಕೆಲವು ಕಡೆ ಬೆಳಗ್ಗೆ ಮೇಲೆ ಏಳದೆ ಇದ್ರೆ ಅವು ಸತ್ತು ಅಂತ ಲೆಕ್ಕ. ಆ ಲೆಕ್ಕದಲ್ಲಿ ಇರುವಾಗ ಜಪಾನಂದ ಆಗ್ಲಿ, ಸಂಘ ಸಂಸ್ಥೆ ಆಗ್ಲಿ, ಮತ್ತೊಬ್ಬರಾಗ್ಲಿ ಹೇಳ್ಬೇಕಾ? ಇದು ನಿಮ್ದು ಜವಾಬ್ದಾರಿ ಅಲ್ವಾ? ಅದಕ್ಕೆ ಇವತ್ತು ನಿಮ್ ಮುಂದೆ ನಾನು ಆ ಏನಂತ ನಿರ್ಧಾರ ಮಾಡ್ತಾ ಇದ್ದೀನಿ. ಯಾವ ಯಾವ ಹಟ್ಟಿಗಳಲ್ಲಿ ನೂರಕ್ಕಿಂತ ಜಾಸ್ತಿ ಇದೆಯೋ ಆ ಹಟ್ಟಿಗಳನ್ನ ಕಾನ್ಸಂಟ್ರೇಟ್ ಮಾಡಿ, ನೂರಕ್ಕಿಂತ ಕಡಿಮೆ ಇರೋದಕ್ಕೆ ಹದಿನೈದು ದಿವಸಕ್ಕೂ ಅಥವಾ ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ವಾರಕ್ಕೊಮ್ಮೆ ಆದ್ರೂ ಇಂತಹ ಪ್ರದೇಶಗಳಿಗೆ ಕೊಡಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೇನೆ. ಇದು ಕಷ್ಟವಾದ ಕೆಲಸ. ನನಗೆ ಯಾವ ಸರ್ಕಾರನೂ ಕೊಡ್ತಿಲ್ಲ, ಸರ್ಕಾರ ಕೇಳೋಕ್ಕೂ ಹೋಗಲ್ಲ ಅಂತ ಹೇಳಿದ್ದೀನಿ ನಿಮಗೆ. ಯಾವುದು ಮಹೇಶ್ ಅವರು ನನಗೆ ಇಲ್ಲಿ ಬನ್ನಿ ಕ್ಲಿಯರ್ ಮಾಡ್ಬೇಕು. ಯಾವುದೋ ಒಂದ್ ಕಡೆ ನಾನು ಕೇಳಿದೆ ಇದು ಸರ್ಕಾರ ಕೊಟ್ಟಿದೆ ಅಂತ, ನಾನು ಯಾಕೆ ಅದು ಬಿಸಾಕಿದ್ಯಾ ಅಂತ ಅದು ಹೇಳ್ಬಿಡ್ತೀನಿ. ಯಾಕೆ ಬಿಸಾಕಿದ್ಯಾ ಅದನ್ನ ಸ್ವಾಮಿ ಅಂತ ತಂದು ಕೊಟ್ಟಿದ್ದಾರೆ, ಹಸು ತಿಂದ್ಬಿಟ್ರೆ ಹೇಳಿ.
ಇದೆ. ನಾಲ್ಕು ಗೋಶಾಲೆಗಳಲ್ಲಿ ತಗೊಂಡೋಗಿ ಬಿಡ್ತಾರೆ. ಹೆಂಗೆ ತಗೊಂಡೋಗಿ ಅಂದ್ರೆ ರಾತ್ರಿ ಕಳ್ತನದಾಗೂ ತಗೊಂಡೋಗಿ ಬಿಟ್ಟು ಬರ್ತಾ ಇದ್ದಾರೆ, ಪರಿಸ್ಥಿತಿ ಹಂಗಿದೆ. ಆದ್ರೆ ಅವನು ಸಾಕಷ್ಟು ಶಕ್ತಿ ಇಲ್ಲ. ನಾವು ಎಷ್ಟೋ ಸರಿ ಅನಿಮಲ್ ಹಸ್ಬೆಂಡ್ರಿ ಡಿ ಡಿ ಅವ್ರ ಹತ್ರ ಮಾತಾಡಿದ್ವಿ, ತಾಲೂಕ್ ಆಫೀಸರ್ ಹತ್ರ ಎಲ್ಲರ ಹತ್ರ ಮಾತಾಡಿದ್ರು. ಸರ್ ಸಪ್ಲೈ ಏನು ಕಳ್ಸಿದ್ದಾರೆ, ಗೌರ್ಮೆಂಟ್ ಏನು ಕೊಟ್ಟಿದ್ದಾರೆ, ಅದನ್ನ ನಾವು ಎಷ್ಟು ಕೊಟ್ಟಿದ್ದೇವೆ ಕೊಡ್ತಾ ಇದೀವಿ, ಅದ್ರ ಮೇಲೆ ಕೊಡೋಕ್ಕಾಗ್ತಾ ಇಲ್ಲ. ನೀವು ಆದ್ರಿಂದ ಪ್ರೈವೇಟ್ನವ್ರನ್ನ ಯಾರನ್ನು ಸ್ವಲ್ಪ ಸಂಪರ್ಕ ಮಾಡಿ ಮಾಡಿ ಅಂತ ಅವರಂತೂ ಪಾಪ ಮೊದಲಿಂದ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನದಾಗಿ ಏನು ಈ ಗುರುಗಳು ಹೇಳ್ದಂಗೆ ನೀವು ಮಾಧ್ಯಮದ ಮುಖಾಂತರ ಅತಿ ಹೆಚ್ಚಿನದಾಗಿ ತಿಳಿಸಿದ್ರೆ ಅದಕ್ಕೆ ಕೊಡ್ತಕ್ಕಂಥ ದಾನಿಗಳು ಬಹಳಷ್ಟು ಜನ ಉಟ್ಕೊಂತಾರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಆದ್ರಿಂದ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳದ ಕಡೆಯಿಂದನೂ.